ಎಲ್ಲರಿಗೂ ನಮಸ್ಕಾರ. Radhikasrrkitchenಗೆ ಸ್ವಾಗತ. ನಾನಿವತ್ತು ಬಿರಿಯಾನಿಮಸಾಲ ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಸಾಲವನ್ನು ಮನೆಯಲ್ಲಿಯೇ ತುಂಬ ಸುಲಭವಾಗಿ ಮಾಡ್ಬೋದು. ಮನೆಯಲ್ಲಿ ಮಾಡಿದ ಮಸಾಲದಿಂದ ಬಿರಿಯಾನಿ ಮಾಡಿದರೆ ಅದರ ರುಚಿ ಮತ್ತು ಫ್ಲೇವರ್ ಎರಡೂ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋ ಬನ್ನಿ. ಮೊದಲು ಒಂದು ಪ್ಯಾನ್ಗೆ ಎಂಟು ಒಣಮೆಣಸನ್ನು ಹಾಕ್ಕೋಬೇಕು. ಆರು ಟೀ ಸ್ಪೂನ್ ಕೊತ್ತಂಬರಿಯನ್ನು ಹಾಕ್ಕೋಬೇಕು. ನಾಲ್ಕು ಪಲಾವ್ ಎಲೆ, ಹದಿನೈದು ಪೀಸ್ ಚಕ್ಕೆ, ಮೂವತ್ತು ಲವಂಗ, ಮೂವತ್ತು ಏಲಕ್ಕಿ, ಜಾಯಿಪತ್ರೆ ಹತ್ತು, ಒಂದು ಜಾಯಿಕಾಯಿ, ಕಪ್ಪು ಏಲಕ್ಕಿ ಐದು, ನಕ್ಷತ್ರ ಮೊಗ್ಗು ಐದು, ಸೋಂಪು ಮೂರು ಟೀ ಸ್ಪೂನ್, ಸಣ್ಣ ಜೀರಿಗೆ ಮೂರು ಟೀ ಸ್ಪೂನ್ ಹಾಕ್ಕೋಬೇಕು. ಮೂರು ಟೀ ಸ್ಪೂನಷ್ಟು ಒಳ್ಳೆ ಮೆಣಸನ್ನು ಹಾಕಿ ಈಗ ಗ್ಯಾಸ್ ಆನ್ ಮಾಡಿ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಇದು ಸೀದು ಹೋಗಬಾರ್ದು. ಘಮ ಬರುವವರೆಗೆ ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ನಂತರ ಅದನ್ನು ಪೂರ್ತಿ ತಣ್ಣಗಾಗಲು ಬಿಡಿ. ತಣ್ಣಗಾದ ನಂತರ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ನಂತರ ಅದನ್ನು ನುಣ್ಣಗೆ ಪುಡಿ ಮಾಡಿ ಇಟ್ಕೋಬೇಕು. ನಂತರ ಇದಕ್ಕೆ ಎರಡು ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೋಬೇಕು. ಅರಿಶಿನ ಕೊಂಬು ಇದ್ದರೆ ಮಸಾಲ ಪದಾರ್ಥನ ಹುರಿಯುವಾಗ ಹಾಕ್ಕೋಬೋದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಬಿರಿಯಾನಿಮಸಾಲ ರೆಡಿಯಾಗಿದೆ. ಇದನ್ನು ಗಾಳಿ ಆಡದ ಡಬ್ಬದಲ್ಲಿ ತೆಗೆದಿಟ್ಕೋಬೇಕು. ಅಂಗಡಿಯಿಂದ ಬಿರಿಯಾನಿಮಸಾಲ ತರುವ ಬದಲು ಮನೆಯಲ್ಲಿಯೇ ಹೀಗೆ ಸುಲಭವಾಗಿ ಬಿರಿಯಾನಿಮಸಾಲ ಮಾಡಿ ನೋಡಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ friends. Thank you for watching.